Hello friends, welcome to my channel. ಇವತ್ತು ಹಸಿ ಅವರೆಕಾಳು ಮತ್ತು ಹಾಗಲಕಾಯಿ ಹಾಕಿ ಒಂದು ತುಂಬ ರುಚಿಯಾಗಿರುವಂಥ ಗೊಜ್ಜನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಅದು ಮುದ್ದೆ, ಚಪಾತಿ, ಅನ್ನ, ದೋಸೆ, ರೊಟ್ಟಿ ಜೊತೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಅರ್ಧ ಕೆಜಿ ಹಾಗಲಕಾಯಿ ತೊಗೊಂಡಿದ್ದೀನಿ, ಒಂದು ಅರ್ಧ ಕೆ ಜಿಯಷ್ಟು ಅವರೆಕಾಳು ತೊಗೊಂಡಿದ್ದೀನಿ. ತುಂಬ ಕಡಿಮೆ ಸಾಮಗ್ರಿ ಹಾಕಿ ನಾವು ಬೆಲ್ಲ ಹಾಕದೆ ತೆಂಗಿನಕಾಯಿ ರುಬ್ಬದಲ್ಲೇ ಮಾಡ್ತಾ ಇರೋವಂಥ ಒಂದು ರೆಸಿಪಿ. ಮೊದಲಿಗೆ ಒಂದು ಕುಕ್ಕರಲ್ಲಿ 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಸಣ್ಣ ಹೆಚ್ಚಿಟ್ಕೊಂಡಿರೋಂಥ ಒಂದು ಚಿಕ್ಕ ಈರುಳ್ಳಿ, ಸಾಸಿವೆ ಒಗ್ಗರಣೆ ಹಾಕ್ಕೊಂಡು ಹೆಚ್ಚಿಟ್ಕೊಂಡಿರೋಂಥ ಹಾಗಲಕಾಯಿ ಅವರೆಕಾಳನ್ನ ಹಾಕಿ ಉಪ್ಪು ಅರಿಶಿನ ಹಾಕ್ಕೊಂಡು ಎಣ್ಣೆಲಿ ಒಂದು 5 ನಿಮಿಷ ಬಾಡಿಸ್ಕೊಂಡಿದ್ದೀನಿ. ಸಾರಿ, ಈ ವಿಡಿಯೋ ಸ್ವಲ್ಪ ಪಾಸ್ ಆಗಿದೆ ನೋಡಿ. ಈ ಥರ ಕಲರ್ ಬಂದಿರಬೇಕು. ಈಗ ನಾವು ಇದಕ್ಕೆ 2 ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, 1 ಟೀ ಸ್ಪೂನಷ್ಟು ಜೀರಿಗೆ ಪೌಡ್ರು, ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲ ಪೌಡ್ರು ಹಾಕಿ 1-2 ಟೇಬಲ್ ಸ್ಪೂನಷ್ಟು ತೆಂಗಿನಕಾಯಿ ತುರಿ ಹಾಕ್ಕೊಳ್ಬೇಕು. ಇದು ಟೊಮೊಟೊ ಚಟ್ನಿ ಮಾಡಿಟ್ಕೊಂಡಿದ್ದೀನಿ. ಅಂದರೆ ಟೊಮೊಟೊ ಹಣ್ಣುಗಳನ್ನ ರುಬ್ಬಿ ಚೆನ್ನಾಗಿ ಗಟ್ಟಿಯಾಗಿ ಗೊಜ್ಜು ಥರ ಮಾಡಿಟ್ಕೊಂಡಿರ್ತೀನಿ. ಇಲ್ಲಿ ಹುಣಸೆಹಣ್ಣು ಹಾಕ್ತಾಯಿಲ್ಲ ನಾನು ಹಾಗಲಕಾಯಿ ಗೊಜ್ಜಿಗೆ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ತಿರುಗಿಸಿ 2 ನಿಮಿಷ ಸಣ್ಣ ಊರಿನಲ್ಲಿ ಹಾಗೆ ಇಡಬೇಕು. ತುಂಬ ಈಸಿಯಾಗಿ ಮಾಡ್ಬೋದು, ಒಂಥರ ಡಿಫ್ರೆಂಟಾಗಿರುತ್ತೆ. ಸಾಮಾನ್ಯವಾಗಿ ಹಾಗಲಕಾಯಿಗೆ ಕಡಲೆಕಾಳು ಮತ್ತು ಅಲಸಂದೆ ಕಾಳೆಲ್ಲ ಹಾಕಿ ಮಾಡ್ತಾರೆ. ಹಸಿ ಅವರೆಕಾಳು ಹಾಕೋದ್ರಿಂದ ತುಂಬ ರುಚಿ ಇರುತ್ತೆ. ಒಂದು ಸತಿ ಮಾಡಿ ನೋಡಿ, ಗೊತ್ತಾಗುತ್ತೆ ಟೇಸ್ಟ್ ಹೇಗಿರುತ್ತೆ ಅಂತ. ಈ ಥರ 2 ನಿಮಿಷ ಸಣ್ಣ ಊರಿನಲ್ಲಿ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಾಗಲಕಾಯಿ ಪೀಸ್ಗೆ ಹತ್ಕೊಳ್ಳೋ ಹಾಗೆ ಬಿಡಬೇಕು. ನೋಡಿ, ಆ ಎಣ್ಣೆಯಲ್ಲಿ ಅದೆಲ್ಲ ಪುಡಿಗಳು ಚೆನ್ನಾಗಿ ಹೊಂದ್ಕೊಂಡಿದೆ. ಇದಕ್ಕೆ ಈಗ ಒಂದು ಅರ್ಧ ಲೀಟ್ರಷ್ಟು ನೀರು ಹಾಕಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ 2 ವಿಷಲ್ ಬೇಯಿಸ್ಕೊಳ್ಬೇಕು. ಚೆನ್ನಾಗಿ ಸಾಫ್ಟಾಗಿ ಬೇಯುತ್ತೆ ಅವರೆಕಾಳು ಮತ್ತು ಹಾಗಲಕಾಯಿ. ನೆಕ್ಸ್ಟ್ ನಾವು ವೀಡಿಯೋದಲ್ಲಿ ನಾನು ಟಿಪ್ಸ್ಗಳನ್ನ ಹೇಳ್ತೀನಿ, ಸಮಯ ಉಳಿಸುವಂಥ ಟಿಪ್ಸ್ಗಳು. ಅದರಲ್ಲಿ ಇವಾಗ ಇಲ್ಲಿ ಹಾಕ್ತಿರೋ ಟೊಮೊಟೊ ಗೊಜ್ಜು ಆಗಿರ್ಬೋದು, ತೆಂಗಿನಕಾಯಿ ತುರಿ ಇಟ್ಕೊಂಡಿದ್ನಲ್ಲ ಅದು ನಿಮಗೆ ಹೇಗೆ ಮಾಡಿಟ್ಕೊಳ್ಬೋದು ನಾವು ತುಂಬ ದಿನ ತನಕ ಅಂತ ತೋರಿಸ್ಕೊಡ್ತೀನಿ. ಈಗ 2 ವಿಸಲ್ ಬೆಂದಿದೆ. ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡ್ರೆ ನೀವು ಸಾರು ಥರ ಮಾಡ್ಕೊಳ್ಬೋದು. ನಾನು ಇದನ್ನು ಮುದ್ದೆಗೆ ನಮಗೆ ಸ್ವಲ್ಪನೇ ಸಾಕಾಗುತ್ತೆ ಅಂತ ಗೊಜ್ಜು ಮಾಡ್ತಾಯಿದ್ದೀನಿ. ಇದು ಮಿಕ್ಕು ನಿಮಗೆ ಸಂಜೆ ಚಪಾತಿಗೂ ಆಗುತ್ತೆ. ತುಂಬ ಕಡಿಮೆ ಪದಾರ್ಥಗಳನ್ನ ಹಾಕಿ ಈಸಿಯಾಗಿ ಬೇಗ ಮಾಡ್ಬೋದು. ಇದಕ್ಕಿವಾಗ 1 ಟೀ ಸ್ಪೂನಷ್ಟು ನಿಂಬೆ ರಸ ಹಾಕ್ತಾಯಿದ್ದೀನಿ. ಕಹಿ ಕಾಣಿಸ್ಕೊಳ್ಳಲ್ಲ ಆವಾಗ, ಬೆಲ್ಲ ಹಾಕಿಲ್ಲದೆ ಇರೋದ್ರಿಂದ 1 ಟೀ ಸ್ಪೂನಷ್ಟು ಸಾಕಾಗುತ್ತೆ ಲಿಂಬೆ ರಸ. ಹುಣಸೆಹಣ್ಣು ಹಾಕ್ತಾ ಇದ್ದಾಗ ಇದನ್ನು ಹಾಕ್ಕೊಳ್ಬೋದು. ಇನ್ನು ಲಿಂಬೆ ರಸ, ತೆಂಗಿನಕಾಯಿ ತುರಿ, ಟೊಮೊಟೊ ಗೊಜ್ಜು ಇದನ್ನೆಲ್ಲ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇದನ್ನೆಲ್ಲ ಯಾವ ರೀತಿ ನಾವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು ಅಂತ ತೋರಿಸ್ತೀನಿ. ಹಾಗಲಕಾಯಿ ಗೊಜ್ಜು ರೆಡಿಯಾಗಿದೆ. ಈಗ ಮುದ್ದೆ ಮಾಡ್ಕೊಳ್ಳೋಣ. ಏನಿವರು ಪುಟ್ಟ ಬಾಣಲಿಯಲ್ಲಿ ಮುದ್ದೆ ಮಾಡ್ತಾಯಿದ್ದಾರೆ ಅಂತ ಅಂದ್ಕೊಳ್ಬೇಡಿ. ನಮ್ಮ ಮನೇಲಿ ಮೂಸಂಬಿ ಹಣ್ಣಿನ ಗಾತ್ರದ ಮುದ್ದೆನೇ ಜಾಸ್ತಿ ಆಗುತ್ತೆ.
ಅದಕ್ಕೆ ನಾನು ಅರ್ಧ ಲೀಟ್ರ್ ನೀರಷ್ಟು ಕುದಿಯೋಕ್ಕಿಟ್ಟಿದ್ದೀನಿ. ಅರ್ಧ ಕಪ್ ನೀರಿಗೆ 1 ಟೇಬಲ್ ಸ್ಪೂನಷ್ಟು ರಾಗಿ ಹಿಟ್ಟಾಕಿ ಚೆನ್ನಾಗಿ ಸರಿ ಮಾಡ್ಕೊಳ್ಬೇಕು. ಈ ಕುದೀತಾ ಇರೋ ನೀರಿಗೆ ಗಂಟಿಲ್ಲದೆ ಕಲಿಸ್ಕೊಂಡಿರೋ ಅಂಥ ಹಿಟ್ಟಿಂದು ಸರಿಯನ್ನು ಹಾಕಿ ಸಣ್ಣ ಉರಿ ಮಾಡಿಕೊಂಡು ಕೈ ಬಿಡದೆ ತಿರುಗಿಸ್ತಾ ಇರಬೇಕು ಗಂಟಾಗ್ದಂಗೆ. ಇದು ಚೆನ್ನಾಗಿ ಕುದಿ ಬರಬೇಕು, ಬಬ್ಬಲ್ಸ್ ಬರಬೇಕು. ಆ ಥರ ಕುದಿ ಬರೋ ತನಕ ನಾವು ಮೀಡಿಯಮ್ ಉರಿನಲ್ಲೇ ಕುದಿಸ್ಕೊಳ್ಬೇಕು, ಇಲ್ಲ ಹಾರುತ್ತೆ ಅದು. ಈ ಥರ ಮುದ್ದೆ ಮಾಡೋದ್ರಿಂದ ತುಂಬ ಹೊತ್ತು ಇಟ್ಕೊಂಡು ಊಟ ಮಾಡ್ಬೋದು, ಹಾರ್ಡ್ ಆಗೋದಿಲ್ಲ, ಅಂದರೆ ಗಟ್ಟಿಯಾಗಿ ಬಿಗಿ ಆಗೋದಿಲ್ಲ. ನಮ್ಮ ಮನೇಲಿ ಮುದ್ದೆ ತುಂಬ ಕಡಿಮೆ ಉಪಯೋಗಿಸೋದ್ರಿಂದ ಇದರಲ್ಲಿ ಮಾಡೋದೇ ಜಾಸ್ತಿ ಆಗುತ್ತೆ. ನೋಡಿ, ಈ ಥರ ಕುದಿಬೇಕು. ಎಣ್ಣೆ, ತುಪ್ಪ ಎಲ್ಲ ಹಾಕಿ ಮಾಡ್ತಾರೆ ಗಂಟು ಬೀಳಬಾರ್ದು ಅಂತ. ಈ ರೀತಿ ಮಾಡೋದ್ರಿಂದ ಕೂಡ ಗಂಟು ಬರೋಲ್ಲ. ಸುಮಾರು ಅರ್ಧ ಲೀಟ್ರಷ್ಟು ನೀರಿದೆ ಇದರಲ್ಲಿ. 1 ಟೇಬಲ್ ಸ್ಪೂನಷ್ಟು ಹಿಟ್ಟನ್ನು ಕದರಿ ಹಾಕಿರೋದು. ಈ ಥರ ಚೆನ್ನಾಗಿ ಕುದ್ದು ಗಟ್ಟಿ ಆದಮೇಲೆ 1.5 ಕಪ್ಪಷ್ಟು ಹಿಟ್ಟು ಹಾಕಿ ಚೆನ್ನಾಗಿ ತಿರುಗಿಸ್ಕೊಳ್ಬೇಕು. ಈಗ ಹೊಸ್ದಾಗಿ ಮುದ್ದೆ ಮಾಡೋರಿಗೆ ಈ ಥರ ಮಾಡೋದು ಕಲ್ತ್ಕೊಂಡ್ರೆ ಅವ್ರಿಗೂ ತುಂಬ ಬೇಗ ಕಲಿತಾರೆ. ಹಿಟ್ಟು ವೇಸ್ಟ್ ಆಗಲ್ಲ ದೊಡ್ಡ ಪಾತ್ರೆ ಮಾಡೋದಕ್ಕೆ. ನನಗಿದು ಈಸಿ ಕಂಫರ್ಟ್ ಅಂತ ನಾನು ಬಾಣಲಿಯಲ್ಲಿ ಮಾಡ್ತಾಯಿದ್ದೀನಿ. ಮುಚ್ಚಳ ಮುಚ್ಚಿ ಈಗ ಸಣ್ಣ ಉರಿಯಲ್ಲಿ 2 ನಿಮಿಷ ಹಾಗೆ ಇಡಬೇಕು. ಸ್ಟವ್ ಆಫ್ ಮಾಡಿ ಕೆಳಗಡೆ ತೆಗೆದಿಟ್ಕೊಂಡು ಚೆನ್ನಾಗಿ ರೌಂಡಿಗೆ ಮುದ್ದೆ ಕಟ್ಟಿ ಇಡಬೇಕು. ತುಂಬ ಚೆನ್ನಾಗಿರುತ್ತೆ ಈ ಗೊಜ್ಜಿಗೆ ಈ ಥರ ಮುದ್ದೆ ಮಾಡೋದು. ನೋಡಿ, ಈಗ ಮುದ್ದೆ ರೆಡಿಯಾಗಿದೆ. ಹಾಗಲಕಾಯಿ ಗೊಜ್ಜು ಮತ್ತು ಮುದ್ದೆನ ಟೇಸ್ಟ್ ಮಾಡೋದಕ್ಕೆ ಸರ್ವ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಮತ್ತು ನಿಮ್ಗೆ ಏನು ಅನ್ನಿಸ್ತೋ ಅದನ್ನು ಕಮೆಂಟಲ್ಲಿ ತಿಳಿಸಿ. Thank you.